Big boss Kannada season 11ರ grand ಫಿನಾಲೆಯು ಬಹಳ ಅದ್ದೂರಿಯಾಗಿ ನಡೆದು ಹೋಗಿದೆ. ಉತ್ತರ ಕರ್ನಾಟಕದ ಹುಲಿ ಖ್ಯಾತಿಯ ಹಾಡುಗಾರ ಹನುಮಂತು ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ಇನ್ನು ಗೆಲ್ಲಬಹುದಾಗಿದ್ದ ಸ್ಪರ್ಧಿಯಾಗಿದ್ದ ಉಗ್ರಂ ಮಂಜು ಫಿನಾಲೆ ಸ್ಪರ್ಧಿಯಾಗಿ 5ನೇ ಸ್ಥಾನಕ್ಕೆ ತೃಪ್ತಿ ಪಡ್ಕೊಂಡ್ರು. ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಉತ್ತಮ ಗೆಳೆತನಕ್ಕೆ ಸಾಕ್ಷಿಯಾಗಿದ್ದು ಉಗ್ರಂ ಮಂಜು ಹಾಗೂ ಗೌತಮಿ ಅವರ ಸ್ನೇಹ. ಈ ಸ್ನೇಹದ ಬಗ್ಗೆ ಇದೀಗ ಮೊದಲ ಬಾರಿಗೆ ಉಗ್ರಂ ಮಂಜು ರಿಯಾಕ್ಷನ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ನನಗೆ ಆತ್ಮೀಯರು ಒಬ್ಬ ಗೆಳತಿ ಅಂದ್ರೆ ಅದು ಗೌತಮಿ ಅವರು. ಅವರನ್ನ ಬಿಟ್ಟು ಮತ್ಯಾರು ಇರ್ಲಿಲ್ಲ. ಉಳಿದವರೆಲ್ಲ ಪರಿಚಯಸ್ಥರು. ಮೋಕ್ಷಿತ ಅಣ್ಣ ಅಂತ ಗೌರವ ಕೊಡ್ತಿದ್ರು. ಅಲ್ಲಿ ಎಲ್ಲರನ್ನು ತೂಕ ಹಾಕಿದ್ರೆ ನನ್ಗೆ ತುಂಬಾ ಆತ್ಮೀಯರು ಅಂದ್ರೆ ಅದು ಗೌತಮಿ ಅವರು ಅಂತ ಉಗ್ರಂ ಮಂಜು ಹೇಳಿದ್ದಾರೆ. ಗೌತಮಿಯಿಂದ ನಿಮ್ಮ ಆಟದ ವೈಖರಿ ಬದಲಾಯ್ತಾ? ಮೊದಲು 3 ವಾರ ಇದ್ದಂತಹ ಮಂಜು ಸಂಪೂರ್ಣವಾಗಿ ಬದಲಾಗಿದ್ ಹೇಗೆ ಅನ್ನುವ ಪ್ರಶ್ನೆಗೆ ಉತ್ತರಿಸಿದ ಮಂಜು, ಮೊದಲು 2 ವಾರ ಜಗದೀಶ್ ಅವರು ಇದ್ರು, ಅವರಿಂದ ಆಕ್ಷನ್ ಬರ್ತಿತ್ತು, ನಾನ್ ರಿಯಾಕ್ಷನ್ ಆಗ್ತಿದ್ದೆ. ಅದಾದ್ಮೇಲೆ ಯಾರು ನನ್ ಜೊತೆ ಆ ರೀತಿ ಮಾತನಾಡೋಕ್ ಬಂದಿರ್ಲಿಲ್ಲ. ನಾನು ಬೇಕಂತಾನೆ ಜಗಳಕ್ಕೆ ಹೋಗ್ಬೇಕಾದ ಪರಿಸ್ಥಿತಿ ಕೂಡ ಇರ್ಲಿಲ್ಲ. ಆ ಮನೆಯಲ್ಲಿ ಎಲ್ಲರ ಜೊತೆಗೂ ಜಗಳ ಆಡಿದ್ದೀನಿ, ಗೌತಮಿ ಅವರ ಜೊತೆಗೂ ಜಗಳ ಆಡಿದ್ದೀನಿ ಅಂತ ಹೇಳಿದ್ರು. ಮಂಜು ವ್ಯಕ್ತಿತ್ವ ಹೇಗೆ ಅಂದ್ರೆ, ಚಿಕ್ಕವರಿರಲಿ ದೊಡ್ಡವರಿರಲಿ, ನನಗೆ ಒಳ್ಳೆಯದು ಬಯಸಿದ್ರೆ ಅವರ ಮಾತನ್ನ ಕೇಳುವವನು ನಾನು. ಹೀಗಾಗಿ ಅವರಿಂದ ನನ್ನ ಆಟ ಕೂಗಿತು, ಬದಲಾಯ್ತು ಎನ್ನುವುದು ತಪ್ಪಾಗುತ್ತದೆ. ವೀಕೆಂಡ್ ನಲ್ಲಿ ಸುದೀಪ್ ಸರ್ ಹೇಳ್ತಿದ್ದು ಅರ್ಥ ಆಗ್ತಿತ್ತು. ಆದ್ರೆ ಅವರು ಹೇಳಿದ ಕೂಡಲೇ ಬಿಡುವ ವ್ಯಕ್ತಿತ್ವ ನನ್ನದಲ್ಲ. ಆಟ, ಕಳಪೆ, ನಾಮಿನೇಷನ್ ಏನೇ ಸಂದರ್ಭದಲ್ಲಿಯೂ ನಾನು ಯಾರ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡಿಲ್ಲ ಅಂತ ಹೇಳಿದ್ರು. ಇನ್ನು ಒಬ್ಬ ಮನುಷ್ಯನಿಗೆ ಮಾರಲ್ ಸಪೋರ್ಟ್ ಅನ್ನೋದು ಬೇಕು. ಗೌತಮಿ ಅವರು ನನಗ್ ಹಾಗಿದ್ರು. ಊಟದ ವಿಚಾರದಲ್ಲಿರ್ಲಿ, ನನ್ನನ್ನ ನೋಡ್ಕೊಳ್ಳೋದ್ರಲ್ಲಿರ್ಲಿ, ಏನೇ ಚಿಕ್ಕ ವಿಚಾರಗಳಿರಲಿ, ಆ ಮನೆಯಲ್ಲಿ 120 ದಿನ ಬದುಕಬೇಕಾದ್ರೆ ಸಪೋರ್ಟ್ ಬೇಕೇ ಬೇಕು. ಆ ಮನೆಯಲ್ಲಿ ನಮಗೆ ಅಂತ ಯಾರೋ ಒಬ್ರು ಒಳ್ಳೆಯದನ್ನ ಬಯಸ್ತಿದ್ದಾರೆ ಅಂದ್ರೆ, ದೈಹಿಕವಾಗಿ ಮಾನಸಿಕವಾಗಿ ಸಪೋರ್ಟ್ ಆಗಿ ನಿಂತಿದ್ದಾರೆ ಅಂದ್ರೆ ಖುಷಿ ಆಗತ್ತೆ ಅಂತ ಗೌತಮಿ ಜಾದವ್ ಬಗ್ಗೆ ಉಗ್ರಂ ಮಂಜು ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.